ಆತ್ಮೀಯ ವೃತ್ತಿ ಬಾಂಧವರೇ, ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು ವಿಡಿಯೋವನ್ನು ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದರೆ, SATS M D ಎಮ್ನಲ್ಲಿ ಈಗ ಒಂದು ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ಗಳು ಇಶ್ಯೂ ಆಗಿರೋದ್ರಿಂದ, ಅದು ಆ್ಯಪು ಅಪ್ಡೇಟ್ ಆಗ್ತಾ ಇರೋದ್ರಿಂದ ಕೆಲವು ಪ್ರಾಬ್ಲಮ್ಸ್ಗಳು ಆಗ್ತಾಯಿದೆ. ಆದ್ದರಿಂದ ನಾವು ಅಟೆಂಡೆನ್ಸ್ನ ಹಾಕೋದಕ್ಕಾಗಲಿ, ಎಮ್ ಡಿ ಎಮ್ ಡೀಟೇಲ್ಸ್ ಹಾಕೋದಕ್ಕಾಗಿ, ಎಸ್ ಎನ್ ಎಫ್ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕಾಗಲಿ ನಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿದೆ. ಆದರೆ ನಾವು ಈ ಒಂದು ಪ್ರಾಬ್ಲಮ್ನ ಒಂದು ಗೆ ಒಂದು ಪರಿಹಾರವನ್ನು ಕಂಡುಹಿಡ್ಕೊಳ್ಬೇಕಾದ್ರೆ ನಾವು ಏನು ಮಾಡ್ಬೋದು ಅನ್ನೋದಾದರೆ, ಫಸ್ಟು ನಾವು ಸ್ಯಾಟ್ಸು ಒಂದು ವೆಬ್ಸೈಟ್ನಲ್ಲಿ ಅಟೆಂಡೆನ್ಸ್ ಹಾಕಿ, ನಂತರ ನಾವು ಎಮ್ ಡಿ ಎಮ್ ಆ್ಯಪ್ನಲ್ಲಿ ನಾವು ಮಿಡ್ ಡೇ ಮೀಲ್ಗೆ ಸಂಬಂಧಪಟ್ಟಂತೆ ಮತ್ತು ಎಸ್ ಎನ್ ಎಫ್ಗೆ ಸಂಬಂಧಪಟ್ಟಂತೆ ನಾವು ಮಾಹಿತಿನ ಅಪ್ಡೇಟ್ ಮಾಡ್ಬೋದು. ಅದು ಹೇಗೇನದಾದರೆ, ನಾವು ಒಂದು ಉದಾಹರಣೆಯನ್ನು ನೋಡೋದಾದರೆ, ನಿಮ್ಮ ಮೊಬೈಲ್ನಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ವೆಬ್ ಬ್ರೌಸರ್ನ ಯೂಸ್ ಮಾಡಿಕೊಂಡು, ಅಂದರೆ ಒಂದು ಕ್ರೋಮ್ ಆಗಿರ್ಬೋದು ಅಥವಾ ಫೈರ್ಫಾಕ್ಸ್ ಆಗಿರ್ಬೋದು, ಯಾವುದಾದ್ರೂ ಸರಿ ನಿಮ್ಮ ಒಂದು ಬ್ರೌಸರನ್ನು ಯೂಸ್ ಮಾಡಿ. ಉದಾಹರಣೆಗೆ ನಾನು ಕ್ರೋಮ್ ಬ್ರೌಸರ್ನ ಯೂಸ್ ಮಾಡ್ತಾಯಿದ್ದೀನಿ. ಸರ್ಚ್ ಬಾರಲ್ಲಿ ಎಸ್ ಎ ಟಿ ಎಸ್ ಅಂತ ಟೈಪ್ ಮಾಡಿ ಅದಕ್ಕೆ ಸರ್ಚನ್ನು ಕೊಡಿ. ಅಲ್ಲಿ ಸ್ಟೂಡೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಅಂತ ಮೊದಲನೇ ಆಪ್ಷನ್ ನಿಮಗೆ ಕಾಣುತ್ತೆ. ಈ ಮೊದಲನೇ ಒಂದು ಲಿಂಕನ್ನು ಟಚ್ ಮಾಡಿ. ನಂತರ ನಿಮಗೆ ಒಂದು ಸ್ಯಾಟ್ಸ್ನ ವೆಬ್ ಪೋರ್ಟಲ್ನ ಮೇನ್ ಪೇಜು ಓಪನ್ ಆಗುತ್ತೆ, ಲಾಗಿನ್ ಪೇಜನ್ನು ಓಪನ್ ಆಗುತ್ತೆ. ಅಲ್ಲಿ ಲಾಗಿನ್ಗೆ ನೀವು ಯೂಸ್ ಮಾಡೋದ್ರ ಮುಖಾಂತರ ನಿಮ್ಮ ಒಂದು ಯೂಸರ್ ನೇಮ್, ನಿಮ್ಮ ಶಾಲೆಯ ಒಂದು ಯೂಸರ್ ನೇಮನ್ನು ನೀವು ಅಲ್ಲಿ ಟೈಪ್ ಮಾಡಬೇಕಾಗತ್ತೆ. ನಾನು ನಮ್ಮ ಶಾಲೆಯ ಒಂದು ಯೂಸರ್ ನೇಮನ್ನು ಟೈಪ್ ಮಾಡ್ತಾಯಿದ್ದೀನಿ. ಟೈಪ್ ಮಾಡಿ ಸೆಂಡ್ ಒ ಟಿ ಪಿ ಆಪ್ಷನನ್ನು ನೀವು ಬಟನ್ನ ಯೂಸ್ ಮಾಡಿದಾಗ ಅದು ಯೂಸರ್ ನೇಮಲ್ಲಿ ಯಾವ ಒಂದು ಫೋನ್ ನಂಬರ್ ಅಪ್ಡೇಟ್ ಆಗಿದೆಯೋ ಆ ಫೋನ್ ನಂಬರ್ಗೆ ಒಂದು ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿಗೋಸ್ಕರ ನೀವು ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಕೆಲವು ಸರಿ ಒ ಟಿ ಪಿ ಬೇಗನೆ ಬರೋಲ್ಲ, ಅದು ಕೂಡ ನಿಮಗೆ ಮಾಹಿತಿ ನೆನಪಿರಬೇಕಾಗತ್ತೆ. ನಿಮಗೆ ಯೂಸರ್ ನೇಮ್ನ ಯೂಸ್ ಮಾಡಿ ಒ ಟಿ ಪಿ ಬರಲಿಲ್ಲ ಅಂದರೆ ಮತ್ತೆ ನೀವು ರೀ ಲಾಗಿನ್ ಆಗೋದ್ರ ಮುಖಾಂತರ ನೀವು ಒ ಟಿ ಪಿನ ಪಡ್ಕೋಬೋದು. ಈ ಮಾಹಿತಿ ನಿಮಗೆ ನೆನಪಿರಲಿ. ಒ ಟಿ ಪಿ ಯೂಸರ್ ನೇಮಲ್ಲಿ ಒಂದು ಸ್ಯಾಟ್ಸ್ನಲ್ಲಿ ಅಪ್ಡೇಟ್ ಆಗಿರ್ತಕ್ಕಂಥ ಒಂದು ಇದಕ್ಕೆ ಒ ಟಿ ಪಿ ಹೋಗುತ್ತೆ. ಆ ಒ ಟಿ ಪಿನ ನಾವು ಯೂಸ್ ಮಾಡ್ಕೋಬೇಕಾಗುತ್ತೆ.
ವೆರಿಫೈ ಒ ಟಿ ಪಿಯನ್ನು ಆಪ್ಷನ್ನ ನೀವು ಯೂಸ್ ಮಾಡಿ. ನಂತರ ನಿಮಗೆ ಸ್ಯಾಟ್ಸ್ನ ಒಂದು ಲಾಗಿನ್ನಲ್ಲಿ ನಿಮ್ಮ ಶಾಲೆಯ ಒಂದು ಮೇಯ್ನ್ ಪೇಜು ಓಪನ್ ಆಗುತ್ತೆ. ಇದಾದ ನಂತರ ನಾವು ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ಫಸ್ಟು ನಾವು ರೆಗ್ಯುಲರಾಗಿ ಅತಿ ಹೆಚ್ಚಾಗಿ ನಾವು ಯೂಸ್ ಮಾಡ್ತಕ್ಕಂಥ ಒಂದು option student management class one to ten. ಅದು ನೋಡಿ ನೀವು ಲೆಫ್ಟ್ ಸೈಡಲ್ಲಿ ಡೌನಲ್ಲಿ ಇದೆ. ಸೊ ಡೌನಲ್ಲಿ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಟೀಚರ್ ಮ್ಯಾನೇಜ್ಮೆಂಟಿಂದ ಡೌನಲ್ಲಿ student management class one to ten ಅಂತಿದೆ. ಈ ಒಂದು ಆಪ್ಷನ್ನ ಯೂಸ್ ಮಾಡಬೇಕು. ಈ ಆಪ್ಷನ್ನ ಯೂಸ್ ಮಾಡಿ ನಂತರ ನಿಮಗೆ ಅಟೆಂಡೆನ್ಸ್ ಡೀಟೇಲ್ಸ್ ಅಂತಿದೆ ನೋಡಿ, ಫೋರ್ತ್ ಒನ್ನು ಅಟೆಂಡೆನ್ಸ್ ಡೀಟೇಲ್ಸ್ ಇದೆ. ಆ ಡೀಟೇಲ್ಸ್ ಒಂದು ಆಪ್ಷನ್ನ ನೀವು ಯೂಸ್ ಮಾಡಿಕೊಂಡು ನಂತರ ಡೈಲಿ ಅಟೆಂಡೆನ್ಸ್ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, one two three four five fifth ಒಂದು ಡಿ ಡೈಲಿ ಅಟೆಂಡೆನ್ಸು. ಈ ಒಂದು ಡೈಲಿ ಅಟೆಂಡೆನ್ಸ್ ಆಪ್ಷನ್ನ ಯೂಸ್ ಮಾಡಿಕೊಂಡು ನೀವು ಈ ಒಂದು ದಿನದ ಯಾವ ದಿನದ ನೀವು ಅಟೆಂಡೆನ್ಸ್ ಹಾಕ್ತಿದ್ದೀರಿ ಅದು ಆಟೋ ಹೆಚ್ಚಾಗಿ ನಿಮಗೆ ಡೇಟ್ ಬರುತ್ತೆ. ಅಲ್ಲಿ ನೀವು ತರಗತಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆಯೇ ಸೆಕ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ಅಟೆಂಡೆನ್ಸ್ ಬೈ ಅಟೆಂಡೆನ್ಸ ಯಾರು ಹಾಕ್ತಾ ಇದ್ದಾರೆ ಅನ್ನೋದನ್ನು ಮಾಡಿ ನೀವು ಸರ್ಚ್ ಬಾರ್ನ ಯೂಸ್ ಮಾಡಬೇಕಾಗುತ್ತೆ. ಕೆಲವು ಸರಿ ಏನಾಗುತ್ತೆ, ಈ ಥರ ಒಂದು ಒಂದು page attendance page class wise ಹಿಂಗೆ ಓಪನ್ ಆಗುತ್ತೆ. ಕೆಲವು ಬಾರಿ ನಿಮಗೆ ಕಾಣ್ತಾ ಇದೆಯಲ್ಲ, ಇಲ್ಲಿ ನಿಮಗೆ ಈಗ SATS ನಂಬರ್ ಇದೆ, ಸ್ಟೂಡೆಂಟ್ ನೇಮ್ ಇದೆ, ಮತ್ತು ಒಂದು ಒಂದು ಪ್ರೆಸೆಂಟ್ನ ಕೊಡೋದಕ್ಕೋಸ್ಕರ ಒಂದು ಒಂದು ರೇಡಿಯೋ ಬಟನ್ ಇದೆ, ಚೆಕ್ ಬಾಕ್ಸ್ ಇದೆ, ಮತ್ತು ಅಟೆಂಡೆನ್ಸ್ ಟೈಪ್ ಇದೆ. ಈ ಅಟೆಂಡೆನ್ಸ್ ಟೈಪಲ್ಲಿ ಏನಾಗಿರ್ತದೆ ಅಂತಂದರೆ ಕೆಲವು ಬಾರಿ ಇದೇ ರೀತಿ ಹೆಚ್ಚಾಗಿ ಬರುತ್ತೆ, ನೀವು ಅದನ್ನು ಅಬ್ಸರ್ವ್ ಮಾಡಬೇಕು. ಜೊತೆಗೆ ಇಲ್ಲಿ ವಿತಿನ್ ಸ್ಕೂಲ್ ಪ್ರಿಮಿಸ್ ಅಂತ ಕಾಣ್ತಾ ಇದೆಯಲ್ಲ, ಅಲ್ಲಿ ನಿಮಗೆ ಆನ್ಲೈನ್ ಮತ್ತು ವಿತಿನ್ ಸ್ಕೂಲ್ ಪ್ರಿಮಿಸಸ್ ಒಂದು ಆಪ್ಷನ್ ಎರಡೂ ಕಾಣ್ತಾ ಇದೆ ನಿಮಗೆ. ಅಥವಾ ಈ ಒಂದು ಅಟೆಂಡೆನ್ಸ್ ಟೈಪಲ್ಲಿ ನಿಮಗೆ ಸೆಲೆಕ್ಟ್ ಅಂತೇಳಿ ಬರ್ಬೋದು. ಅಥವಾ ಉದಾಹರಣೆಗೆ ನೋಡಿ, ಇಲ್ಲಿ ನಾನು ವಾಪಸ್ ಇದನ್ನು ತೆಗೆದುಬಿಡ್ತೀನಿ ಅಂದ್ಕೊಳ್ಳಿ. ನೋಡಿ ಕಾಣ್ತಾ ಇದೆಯಲ್ಲ, ನೋಡಿ ಅಟೆಂಡೆನ್ಸ್ ಟೈಪ್ ಒಂದು ಆಪ್ಷನಲ್ಲಿ ಸೆಲೆಕ್ಟ್ ಅಂತ ಇದೆ. ಅದು ಅರ್ಥ ಏನಪ್ಪ ಅಂತಂದರೆ, ನೀವು is present ಅಂತಕ್ಕಂಥ ಮೇಯ್ನ್ ಇದರಲ್ಲಿ ನೀವು ಟಚ್ ಮಾಡಿ ನಂತರ ನೀವು ಅಟೆಂಡೆನ್ಸ್ ಟೈಪ್ ಅಂತ ಇದೆಯಲ್ಲ, ಇಲ್ಲಿ ಸ್ಕೂಲ್ ಪ್ರಿಮಿಸಸ್ ಅಂತ ಹಾಕಬೇಕಾಗುತ್ತೆ. ಆಲ್ರೆಡಿ ಕೆಲವಿಗೆ ಬಂದಿರುತ್ತೆ, ಅಕಸ್ಮಾತ್ ಅಲ್ಲಿ ಬರಲಿಲ್ಲ ಅಂತಂದರೆ ನೀವು ವಿತಿನ್ ಸ್ಕೂಲ್ ಪ್ರಿಮಿಸಸ್ಸಲ್ಲಿ ನೀವು ಆಪ್ಷನ್ನ ಟಚ್ ಮಾಡಬೇಕಾಗುತ್ತೆ. ಆಮೇಲೆ ನೀವು ಇಲ್ಲಿ ಸಬ್ಮಿಟ್ ಮಾಡಬೇಕು. ಇಲ್ಲಿ ಅಪ್ಡೇಟ್ ಅಂತ ಬರ್ತಾಯಿದೆ, ಆಲ್ರೆಡಿ ನಾನು ಇದನ್ನು ಯೂಸ್ ಮಾಡಿದ್ರಿಂದ ಹಂಗೆ ಬರ್ತಾಯಿದೆ. ಇಲ್ಲಿ ಸಬ್ಮಿಟ್ ಬಟನ್ನ ಯೂಸ್ ಮಾಡಿ ನೀವು ಅಟೆಂಡೆನ್ಸ್ನ ಹಾಕಬೇಕಾಗುತ್ತೆ. ನಂತರ ನೀವೇನು ಮಾಡಬೇಕು, ಈ ಥರ ಪೇಜ್ ಬಂದಾಗ ಮತ್ತೆ ರಿಟರ್ನ್ ನೀವು ಈ student management class one to ಟೆನ್ಗೆ use ಮಾಡಬೇಕಾಗುತ್ತೆ. ಸೊ ಅಲ್ಲಿ ನೀವು ಮತ್ತೆ ನೀವು ನಿಮ್ಮ ಒಂದು ಉಳಿದ ತರಗತಿಗಳಿಗೆ ನೀವು ಅಟೆಂಡೆನ್ಸ್ನ ಹಾಕಬೇಕು. ಒಂದನೇ ಕ್ಲಾಸ್ ಆದಮೇಲೆ ನೀವು ಎರಡನೇ ಕ್ಲಾಸ್ಗೂ ಕೂಡ ಹಾಕಿ ಅಟೆಂಡೆನ್ಸನ್ನು ನೀವು ಹಾಕಬೇಕಾಗುತ್ತೆ. ನಮ್ಮಲ್ಲಿ ಎರಡನೇ ತರಗತಿ ಇಲ್ಲದೆ ಇರೋದರಿಂದ ನಾವು ಅದನ್ನು ಯೂಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ನೀವು ಏನು ಮಾಡ್ಬೋದು, ನೆಕ್ಸ್ಟು ಎಲ್ಲ ತರಗತಿಗಳನ್ನು ಹಾಕಬೇಕಾಗುತ್ತೆ. ನಾನು ಮೂರನೇ ಕ್ಲಾಸನ್ನು ಕೂಡ ಹಾಕ್ತಾಯಿದ್ದೀನಿ.
ನೋಡಿ, ಇದರಲ್ಲಿ ಆಲ್ರೆಡಿ ಬರ್ತಾ ಇದೆ. ಅಂದರೆ ನೀವು ಇಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಅಟೆಂಡೆನ್ಸ್ ಟೈಪಲ್ಲಿ ವಿತಿನ್ ಸ್ಕೂಲ್ ಪ್ರಿಮಿಸ್ ಬರಲಿಲ್ಲ ಅಂದರೆ ನೀವು ಅದನ್ನು ಹಾಕೋಬೇಕು. ಚೆಕ್ಸ್ ಬಾಕ್ಸ್ ಅಂತೂ ಖಂಡಿತ ಹಾಕಬೇಕು. ಅಕಸ್ಮಾತ್ ಇಲ್ಲಿ ನಿಮ್ಮಲ್ಲಿ ಶಾಲೆಯಲ್ಲಿ ವಿದ್ಯಾರ್ಥಿ ಬಂದಿಲ್ಲ ಅಂದರೆ ಆ ವಿದ್ಯಾರ್ಥಿಯ ಎದುರಿಗೆ ನೀವೇನು ಮಾಡ್ಬೋದು, ಅವನಿಗೆ ಅಟೆಂಡೆನ್ಸ್ನ ಆ ಒಂದು ಚೆಕ್ ಬಾಕ್ಸ್ನ ನೀವು ರಿಮೂವ್ ಮಾಡ್ಬೋದು. ಸೊ ಅದಾದ ನಂತರ ಮತ್ತೆ ಉಳಿದ ಒಂದು ತರಗತಿಗಳಿಗೆ ಅಟೆಂಡೆನ್ಸನ್ನು ನೀವು ಹಾಕಬೇಕಾಗತ್ತೆ. ಹೀಗೆ ಎಲ್ಲ ಒಂದು ತರಗತಿಗೆ ಅಟೆಂಡೆನ್ಸನ್ನು ಹಾಕುವಂಥದ್ದು. ನೋಡಿ, ಇಲ್ಲೆಲ್ಲ ಕಾಣ್ತಾ ಇದೆಯಲ್ಲ, ಇಲ್ಲಿ ನೋಡಿ ಸಬ್ಮಿಟ್ ಮಾಡಿ, ಇದಕ್ಕೆ ಹಾಕಿಲ್ಲದೆ ಇರೋದ್ರಿಂದ ನಿಮಗೆ ಸಬ್ಮಿಟ್ ಬಟನ್ನು ಬರ್ತಾ ಇಲ್ಲ. ಸೊ ಈಗ ಇಲ್ಲಿ ಇಲ್ಲೂ ಕೂಡ ಒಂದು ಸೆಲೆಕ್ಟ್ ಮಾಡಿ attendance within school premise ಹಾಕಿ ಅದಕ್ಕೆ ಸಬ್ಮಿಟ್ನ ಕೊಡುವಂಥದ್ದು. ಹಾಗೆಯೇ ಉಳಿದ ಒಂದು ತರಗತಿಗಳಿಗೆ ನಾವು ಕೂಡ ಹಾಕ್ಬೋದು. ಐದನೇ ತರಗತಿಗೆ ಹಾಕ್ತಾಯಿದ್ದೀವಿ. ಸೊ ಇಲ್ಲೂ ಕೂಡ ಒಂದು ಸೆಲೆಕ್ಟ್ ಮಾಡಿಕೊಂಡು ಅದು ನೋಡಿಕೊಂಡು ರೇಡಿಯೋ ಬಟನ್ನ ಯೂಸ್ ಮಾಡಿ ನೀವು ಸಬ್ಮಿಟ್ ಮಾಡಿ. ಯಾವುದಕ್ಕೆ ಬರಲಿಲ್ವೋ ಅಲ್ಲಿ ನೀವೇನು ಮಾಡ್ಬೋದು, ಬೇಡ ಅನ್ನೋ ಅದಕ್ಕೆ ಅಟೆಂಡೆನ್ಸ್ ಕೊಡಬಾರ್ದು ಅನ್ನೋದಕ್ಕೆ ನೀವು ಅಲ್ಲಿ ಕೂಡ ಒಂದು ಹಾಕ್ಬೋದು. ಕೊಡಬೇಕನ್ನೋದಕ್ಕೆ ಮತ್ತೆ ಅದನ್ನು ಚೆಕ್ ಬಾಕ್ಸಲ್ಲಿ ರೈಟ್ ಮಾರ್ಕನ್ನು ಬರೋ ರೀತಿ ನೋಡ್ಕೊಳ್ಳೋವಂಥದ್ದು. ಸಬ್ಮಿಟ್ ಬಟನ್ನ ಕೊಡಿ. ಐದನೇ ಕ್ಲಾಸ್ ಮುಗಿದಿದೆ. ಹಾಗೆಯೇ ಆರನೇ ಕ್ಲಾಸು ಕೊಡ್ತಾಯಿದ್ದೀವಿ. ಟೀಚರ್ಸ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ಸಬ್ಮಿಟನ್ನು ಕೊಡಿ. ಹಾಗೆಯೇ ಈ ರೀತಿಯಾಗಿ ನೀವು ಎಲ್ಲ ಕ್ಲಾಸ್ಗಳನ್ನು ನೀವು ಅಟೆಂಡೆನ್ಸನ್ನ ಹಾಕಬೇಕಾಗುತ್ತೆ. ಇದು SATS ವೆಬ್ಸೈಟಲ್ಲೇ ಹಾಕ್ತಾ ಇರ್ತಕ್ಕಂಥದ್ದು. ಸೊ ಇದನ್ನು ಕೂಡ ಆ್ಯಪಲ್ಲಿ SATS ಆ್ಯಪಲ್ಲೂ ಯೂಸ್ ಮಾಡ್ಬೋದು, ಎಮ್ ಡಿ ಎಮ್ ಆ್ಯಪಲ್ಲ, SATS ಆ್ಯಪಲ್ಲೂ ಯೂಸ್ ಮಾಡೋದು. ಬಟ್ ಅಲ್ಲಿ ಆ್ಯಪ್ ಇತ್ತೀಚೆಗೆ ಕೆಲವು ಸರಿ ಟೆಕ್ನಿಕಲ್ಲು ಸ್ವಲ್ಪ ಪ್ರಾಬ್ಲಮ್ ಆಗ್ತಾ ಇರೋದ್ರಿಂದ ನಾವು ವೆಬ್ಸೈಟಲ್ಲೇ ಮಾಡಿದ್ರೆ ಉತ್ತಮ ಅಂತೇಳಿ ತೋರಿಸ್ತಾ ಇರೋದು. ಹಾಗೆ ನೋಡಿ, ಎಲ್ಲ ತರಗತಿಗಳಿಗೂ ನಾವು ಏನು ಮಾಡ್ತಾಯಿದ್ದೀವಿ, ಅಟೆಂಡೆನ್ಸ್ನ ಅಪ್ಡೇಟ್ ಮಾಡ್ತಾಯಿದ್ದೀವಿ. ನೋಡಿ, ನಾವು ಒಂದರಿಂದ ಏಳನೇ ತರಗತಿ ಎಲ್ಲರೂ ಕೂಡ ನಾವು ಅಟೆಂಡೆನ್ಸ್ನ ಫುಲ್ಫಿಲ್ ಮಾಡಿದ್ದೀವಿ. ಇಲ್ಲಿಗೆ ಒಂದು ಹಂತ ಮುಗೀತು. ನಂತರ ನಾವೇನು ಮಾಡಬೇಕಾಗುತ್ತೆ ಅಂತಂದರೆ, ಈ ವೆಬ್ಸೈಟಿಂದ ಲಾಗೌಟ್ ಆಗಿ ನಂತರ ನಾವೇನು ಮಾಡಬೇಕು ಅಂತಂದರೆ, ನಮ್ಮ ಒಂದು ಎಮ್ ಡಿ ಎಮ್ ಆ್ಯಪ್ ಇದೆಯಲ್ಲ, ಆ ಎಮ್ ಡಿ ಎಮ್ ಆ್ಯಪ್ಗೆ ಲಾಗಿನ್ ಆಗಬೇಕಾಗುತ್ತೆ. ಎಮ್ ಡಿ ಎಮ್ ಆ್ಯಪ್ನ ಯೂಸ್ ಮಾಡ್ತಾಯಿದ್ದೀವಿ. ಎಮ್ ಡಿ ಎಮ್ ಆ್ಯಪನ್ನು ನೀವು ಓಪನ್ ಮಾಡಿದಾಗ ನಿಮಗೆ ಈ ಥರ ಲಾಗಿನ್ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಶಾಲೆಯ ಯೂಸರ್ ನೇಮು ಮತ್ತು ಪಾಸ್ವರ್ಡು, ಇಲ್ಲಿ ಒ ಟಿ ಪಿ ಬರಲ್ಲ, ನಿಮಗೆಲ್ಲ ಗೊತ್ತಿದೆ. ಇಲ್ಲಿ ಪಾಸ್ವರ್ಡ್ನ ಯೂಸ್ ಮಾಡಬೇಕು. ನಾನು ಆಲ್ರೆಡಿ ನಾನು ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ನ ಆಲ್ರೆಡಿ ಫೆಚ್ ಮಾಡಿರೋದ್ರಿಂದ ಅಲ್ಲಿ ಬರ್ತಾಯಿದೆ. ನಾನು ಅದನ್ನು ಲಾಗಿನ್ ಆಗ್ತಾಯಿದ್ದೀನಿ.
ಈ ರೀತಿ ನಾವು ಲಾಗಿನ್ ಆದಾಗ ಒಂದು ಮೇನ್ ಪೇಜ್ ಓಪನ್ ಆಗುತ್ತೆ. ಈ ಮೇನ್ ಪೇಜ್ ಓಪನ್ ಆದ ತಕ್ಷಣ ನಾವು ದಯವಿಟ್ಟು ನಾವು ವೃತ್ತಿ ಬಾಂಧವರು ಫಸ್ಟ್ ನಾವು ಏನು ಮಾಡಬೇಕು ಅಂತ ಅಂದರೆ ಡೌನ್ಲೋಡ್ ಮಾಸ್ಟರ್ ಮಾಡಬೇಕು. ಅಂದರೆ ಈ ಎಲ್ಲ ಡೀಟೇಲ್ಸ್ಗಳು ಆ್ಯಪ್ನಲ್ಲಿ ಒಂದು ರೀಇನ್ಸ್ಟಾಲ್ ಆಗಬೇಕಾಗಿರೋದ್ರಿಂದ, ಅಂದರೆ ರೀ ವಾಪಸ್ ಬರಬೇಕಾಗಿರೋದ್ರಿಂದ ನಾವು ಯಾವಾಗಲೂ ಲಾಗಿನ್ ಆದ ತಕ್ಷಣ ಒಂದು ಬಾರಿ ನಾವು ಈ ರೈಟ್ ಸೈಡ್ ಇರ್ತಕ್ಕಂಥ ತ್ರೀ ಡಾಟೆಟ್ಸ್ ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಒಂದು ತ್ರೀ ಡಾಟೆಟ್ಸ್ ಲೈನ್ನ ಯೂಸ್ ಮಾಡಿ ಸಿಂಕ್ ಬಟನ್ನ ಯೂಸ್ ಮಾಡಿ. ಇಲ್ಲಿ ಕಾಣ್ತಿದೆ ಅಪ್ಲೋಡ್ ಮಾಸ್ಟರ್, ಡೌನ್ಲೋಡ್ ಮಾಸ್ಟರ್. ಕೆಲವು ಸರಿ ಏನಾಗುತ್ತೆ, ಇಲ್ಲಿ ಅಪ್ಲೋಡ್ ಡೌನ್ಲೋಡ್ ಮಾಸ್ಟರ್ ಸ್ವಲ್ಪ ಕನ್ಫ್ಯೂಷನ್ ಆಗಿ ಇಲ್ಲೇ ಕ್ಲಿಕ್ ಮಾಡಿದ್ರೆ ಬರ್ತಾ ಇಲ್ವಲ್ಲ ಅಂತ ಕನ್ಫ್ಯೂಷನ್ ಆಗುತ್ತೆ. ನೋಡಿ, ನೀವು ಡೌನ್ಲೋಡ್ ಮಾಸ್ಟರ್ನ ಈ ಕ್ಲಿಕ್ ಮಾಡಿದ್ರೆ ಈ ಕಡೆ ಬರುತ್ತೆ, ಅಪ್ಲೋಡ್ ಮಾಸ್ಟರ್ ಕ್ಲಿಕ್ ಮಾಡಿದ್ರೆ ಈ ಥರ ಬರುತ್ತೆ. ನಾವು ಡೌನ್ಲೋಡ್ ಮಾಸ್ಟರ್ನ ಆಪ್ಷನ್ನ ಕ್ಲಿಕ್ ಮಾಡಿ ನಾವು ಡೌನ್ಲೋಡ್ ಡಾಟಾವನ್ನು ಬಟನ್ನ ಯೂಸ್ ಮಾಡಬೇಕಾಗುತ್ತೆ. ಈ ರೀತಿ ಮಾಡಿದಾಗ ನಮ್ಮ ಎಲ್ಲ ಒಂದು ಮಾಸ್ಟರ್ಸ್ ನಮ್ಮಲ್ಲಿ ಏನಾಗುತ್ತೆ, ಎಲ್ಲ ಡೌನ್ಲೋಡ್ ಆಗುತ್ತೆ. ಆಗ ಡಾಟಾ ಡೌನ್ಲೋಡಿಂಗ್ ಕಂಪ್ಲೀಟ್ ಈ ರೀತಿ ಬರಬೇಕು. ಕೆಲವು ಬಾರಿ ಏನಾಗುತ್ತೆ, ಇದು ಸ್ವಲ್ಪ ಲೇಟಾಗಿ ಡೌನ್ಲೋಡ್ ಮಾಸ್ಟರ್ ಆಗುತ್ತೆ, ಆದರೂ ಕೂಡ ವೆಯ್ಟ್ ಮಾಡಬೇಕಾಗುತ್ತೆ. ಇದರಲ್ಲಿ ಇದೊಂದು ಮೊದಲಿಗೆ ಹಾಕಬೇಕು. ನಂತರ ನಾವು ಟಾಪಲ್ಲಿ ಇರತಕ್ಕಂಥ ಒಂದು ರಿವರ್ಸ್ ಆರೋ ಮಾರ್ಕ್ ಇದೆಯಲ್ಲ ಮೇಲ್ಗಡೆ ಲೆಫ್ಟ್ ಸೈಡು, ಆ ರಿವರ್ಸ್ ಆರೋ ಮಾರ್ಕ್ನ ಯೂಸ್ ಮಾಡಿಕೊಂಡು ನಾವು ವಾಪಸ್ಸು ಮೇನ್ ಪೇಜಿಗೆ ಬರಬೇಕು. ನಮಗೆಲ್ಲ ಇಲ್ಲಿ ಕಾಣ್ತಾ ಇದೆ ಒಟ್ಟು ಮೇಯ್ನಾಗಿ ಎಂಟು ಮುಖ್ಯವಾದಂಥ ಅಂಶಗಳು ಹೆಡ್ಡಿಂಗ್ ಕಾಣ್ತಾ ಇದೆ ನಮಗೆ. ಒಂದು ಎಮ್ ಡಿ ಎಮ್ ಬೆನಿಫಿಷರಿ, ಹಾಗೆ ಸ್ಟೂಡೆಂಟ್ ಅಟೆಂಡೆನ್ಸ್ ಡ್ಯಾಶ್ ಬೋರ್ಡು, ಮತ್ತು C C H attendance, C C H entry, ಮತ್ತು S N F entry, S N F purchase, item stock ಮತ್ತು ಡ್ಯಾಶ್ ಬೋರ್ಡು ಇವೆಲ್ಲ ಕಾಣ್ತಾ ಇದೆ. ನಾವು ಫಸ್ಟು ಏನು ಮಾಡಬೇಕಾಗುತ್ತೆ, ಈಗ ಆಲ್ರೆಡಿ ನಾವು SATS ವೆಬ್ಸೈಟಲ್ಲಿ ಅಟೆಂಡೆನ್ಸ್ ಹಾಕಿದ್ದೀವಿ. ಈಗ ನಾವು ಮಿಡ್ ಡೇ ಮೀಲ್ಗೆ ಸಂಬಂಧಪಟ್ಟಂತೆ ಮೀಲ್ ಮತ್ತು ಮಿಲ್ಕ್ ಬಗ್ಗೆ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗುತ್ತೆ. ಈಗ ಏನು ಮಾಡಬೇಕು, ನಾವು ಎಮ್ ಡಿ ಎಮ್ ಬೆನಿಫಿಷರಿ ಈ ಒಂದು ಮೊದಲ ಒಂದು ಮುಖ್ಯವಾದಂಥ ವಿಚಾರವನ್ನು ತಗೊಂಡು ಈಗ ಸ್ಟ್ಯಾಂಡರ್ಡ್ ಒಂದೇ ತರಗತಿಯನ್ನು ಅಂದರೆ ನಿಮಗೆ ಯಾವ್ದು ಆಗ್ತಾಯಿದ್ರೆ ಅದನ್ನು ಸೆಲೆಕ್ಟ್ ಮಾಡ್ಕೋತೀರಾ. ನೆಕ್ಸ್ಟು ಏನು ಮಾಡ್ತಾರೆ, ಸೆಕ್ಷನ್ ಆಲ್ರೆಡಿ ಬಂದಿರುತ್ತೆ. ಅಕಸ್ಮಾತು ನಿಮ್ಮ ಶಾಲೆಯಲ್ಲಿ ಏನಾದರೂ ಸೆಕ್ಷನ್ಗಳು ಜಾಸ್ತಿ ಒಂದು ವೆಬ್ ಇದರಲ್ಲಿ ಅಂದರೆ ಲಾಗಿನ್ ನಿಮ್ಮ ಒಂದು ಸ್ಯಾಟ್ಸಲ್ಲಿ ಏನಾದರೂ ಕ್ರಿಯೇಟ್ ಆಗಿಬಿಟ್ರೆ ಅಲ್ಲಿ ಜಾಸ್ತಿ ಎ ಬಿ ಸಿ ಡಿ ಹಿಂಗೆ ಬಂದುಬಿಡುತ್ತೆ. ಆದರೆ ಯಾವಾಗಲೂ ಶಾಲೆಯಲ್ಲಿ ನಿಮ್ಮ ಒಂದು ಶಾಲೆ ಸೆಕ್ಷನ್ ಎಷ್ಟಿದೆ ಅಷ್ಟೇ ಇರಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ತೀರಾ, ಮತ್ತು ಟೀಚರ್ಸ್ನ ಸೆಲೆಕ್ಟ್ ಮಾಡ್ತೀರಾ, ಡೈಲಿ ಸೆಲೆಕ್ಟ್ ಮಾಡ್ತೀರಾ, ಫಿಲ್ the attendance ಕೊಡ್ತೀರಾ. ನೋಡಿ, ಇಲ್ಲಿ ನಾವು ಗಮನಿಸಬೇಕು, ಇತ್ತೀಚೆಗೆ ಆಗಿರ್ತಕ್ಕಂಥ ಒಂದು ಒಂದು ಟೆಕ್ನಿಕಲ್ ಪ್ರಾಬ್ಲಮಲ್ಲಿ ಕೆಲವರಿಗೆ ಈಗ ಲೆಫ್ಟು ಕಾಣ್ತಾ ಇದೆಯಲ್ಲ, ಡೇಟ್ ಕಾಣ್ತಾ ಇದೆ, ಮತ್ತು ಅಟೆಂಡೆನ್ಸು ನೋಡಿ ಇಲ್ಲಿ ವೈಟ್ ಕಲರಲ್ಲಿ ಕಾಣ್ತಾ ಇದೆ ನೋಡಿ, ಸ್ವಲ್ಪ ಫ್ರೀಸ್ ಆದಂಗೆ ಅದು, ಮತ್ತು ಮೀಲ್ ಕಾಣ್ತಾ ಇದೆ, ಮತ್ತು ಮಿಲ್ಕ್ ಕಾಣ್ತಾ ಇದೆ. ಇಲ್ಲಿ ಆಲ್ರೆಡಿ ನಾವು ಒಂದು ಬಾರಿ ಅಪ್ಡೇಟಿಂಗ್ ಆಪ್ಷನ್ ಮಾಡಿರೋದ್ರಿಂದ ನಾನು ಮೊದಲೇ ಒಂದು ಸಲ ಹಾಕಿದ್ದೆ, ಹಾಗಾಗಿ ಇದು ಆಲ್ರೆಡಿ ಚೆಕ್ ಬಾಕ್ಸ್ ಬಂದಿದೆ. ನೀವು ಬೇಕಾದ್ರೆ ಚೆಕ್ಸ್ ಬಾಕ್ಸ್ನ ತೆಗಿಬೋದು, ಆದರೆ ನಿಮಗೆ ತೋರಿಸೋದಕ್ಕೋಸ್ಕರ ನಾನು ತೆಗೆದು ಚೆಕ್ ಬಾಕ್ಸ್ನ ರಿಮೂವ್ ಮಾಡಿ ನಾನು ಅದನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಲೆಫ್ಟ್ ಸೈಡಲ್ಲಿ ಅಟೆಂಡೆನ್ಸ್ ಅಂತಕ್ಕಂಥದ್ರಲ್ಲಿ ಆಲ್ರೆಡಿ ಒಂದು ರೈಟ್ ಮಾರ್ಕ್ ಬಂದು ಅಲ್ಲಿ ಫ್ರೀಸ್ ಆಗಿದೆ. ಯಾಕೆಂದರೆ ನಾವು ಸ್ಯಾಟ್ಸಲ್ಲಿ ಆಲ್ರೆಡಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಇಲ್ಲಿ ಲೆಫ್ಟ್ ಸೈಡ್ ಕಾಣ್ತಾ ಇದೆಯಲ್ಲ, ಅದು ಆಲ್ರೆಡಿ ನಾವು ಸ್ಯಾಟ್ಸಲ್ಲಿ ಅಟೆಂಡೆನ್ಸ್ ಹಾಕಿರೋದ್ರಿಂದ ಆಗಿ ಬರ್ತಾ ಇದೆ. ಈಗ ನಾವೇನು ಮಾಡಬೇಕು, ಈ ಥರ ಕೆಲವು ಸರಿ ಏನಾಗುತ್ತೆ, ನಾವು ಅಟೆಂಡೆನ್ಸ್ ಹಾಕದೇ ಇದ್ದಾಗ ಡೈರೆಕ್ಟಾಗಿ ನಾವು ಎಮ್ ಡಿ ಎಮ್ ಆ್ಯಪಲ್ಲಿ ಲಾಗಿನ್ ಆಗಿಬಿಟ್ರೆ ಈ ಲೆಫ್ಟ್ ಸೈಡಲ್ಲಿ ಅಟೆಂಡೆನ್ಸ್ ಇದೆಯಲ್ಲ, ಅಲ್ಲಿ ರೈಟ್ ಮಾರ್ಕು ಬಂದಿರಲ್ಲ, ಬಟ್ ಖಾಲಿ ತೋರಿಸ್ತಾ ಇರುತ್ತೆ, ಅದು ಫ್ರೀಸ್ ಆಗಿಬಿಟ್ಟಿರುತ್ತೆ. ಯೂಸ್ ಮಾಡ್ದ ಯೂಸ್ ಮಾಡೋದಕ್ಕೆ ಆಗ್ತಾಯಿಲ್ಲ ಈಗ ಅಟ್ ಪ್ರೆಸೆಂಟ್ ಸಿಚುವೇಷನ್ ಆಗ್ತಾಯಿಲ್ಲ. ಅಪ್ಡೇಟ್ ಆ್ಯಪು ಮತ್ತೆ ಅಪ್ಡೇಟ್ ಆದಮೇಲೆ ಇದು ಸರಿ ಹೋಗುತ್ತೆ. ಸೊ ಇಲ್ಲಿ ನಾವು ಅಟೆಂಡೆನ್ಸ್ ಅನ್ನೋದು ಆಲ್ರೆಡಿ ಅಲ್ಲಿ ಹಾಕಿರೋದ್ರಿಂದ ಇಲ್ಲಿ ಬಂದಿದೆ. ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಮೀಲ್ ಮತ್ತು ಮಿಲ್ಕ್ ಒಂದು ಚೆಕ್ ಬಾಕ್ಸ್ನ ಕ್ಲಿಕ್ ಮಾಡಿ ಇದನ್ನು ನಾವು ಮೇಲ್ಗಡೆ ಅಲ್ಲಿ ಆ್ಯಕ್ಚುಲಿ ಅಪ್ಡೇಟ್ ಒಂದು ಅದು ರೈಟ್ ಮಾರ್ಕ್ ಬಂದಿರುತ್ತೆ, ಇಲ್ಲಿ ಆಲ್ರೆಡಿ ಹಾಕಿರೋದ್ರಿಂದ ಕರುತ್ತೆ. ಸೊ ಇಲ್ಲಿ ನಾನು are you sure to submit attendance ಬರುತ್ತೆ, ಓಕೆ ಅಂತ ಕೊಡ್ತೀನಿ. ನೆಕ್ಸ್ಟು ಹಾಗೆ ನಾವು ಎರಡನೇ ಕ್ಲಾಸು, ಹಾಗೆಯೇ ಮೂರನೇ ಕ್ಲಾಸು, ಈ ರೀತಿಯಾಗಿ ನಾವು ಏನು ಮಾಡ್ತಾಯಿದ್ದೀವಿ, ನಾವು ಮೊದಲೇ ಹೇಗೆ ಹಾಕ್ತೀವೋ ಆ ಥರದಲ್ಲಿ ಆಪ್ಷನ್ ಹಾಕ್ಕೊಂಡು ಈ ರೀತಿ ಹಾಕೋಬೇಕು. ಇಲ್ಲಿ ನೋಡಿ, ಅಟೆಂಡೆನ್ಸು ಮೇಲ್ಗಡೆ ಚೆಕ್ ಬಾಕ್ಸು ಓಪನ್ ಇದೆ, ಬಟ್ ಇಲ್ಲಿ ಏನಾಗಿದೆ, ಅಟೆಂಡೆನ್ಸು ಆಲ್ರೆಡಿ ಕ್ಲಿಕ್ ಆಗಿದೆ. ನಾನು ಅಲ್ಲಿ ಆ್ಯಕ್ಚುಲಿ ಮೂರನೇ ಕ್ಲಾಸ್ ಹಾಕುವಾಗ ನಾನು ಒಂದು ವಿದ್ಯಾರ್ಥಿನ ಬಿಟ್ಟು ಹಾಕಿದೆ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಮಿಲ್ಕ್ ಡೌನಲ್ಲಿ ರವಿ ಅಂತಕ್ಕಂಥ ವಿದ್ಯಾರ್ಥಿ ನಾವಲ್ಲಿ ಆಬ್ಸೆಂಟ್ ತೋರಿಸಿದ್ವಿ, ಅದು ಕಾಣ್ತಾ ಇದೆ. ಹಾಗಾಗಿ ಇದನ್ನು ಅಬ್ಸರ್ವ್ ಮಾಡಬೇಕು. ಈಗ ನಾವೇನು ಮಾಡಬೇಕಾಗತ್ತೆ ಅಂದರೆ, ಇಲ್ಲಿ ಮೀಲ್ ಮತ್ತು ಮಿಲ್ಕ್ ಆಪ್ಷನ್ನ ಚೆಕ್ ಬಾಕ್ಸ್ನ ಹಾಕ್ಕೊಂಡು ನಾವು ಅಲ್ಲಿ ಡೀಟೇಲ್ಸ್ನ ಯೂಸ್ ಮಾಡ್ತಕ್ಕಂಥದ್ದು. ನೆಕ್ಸ್ಟು ಈ ಚೆಕ್ ಬಾಕ್ಸ್ ಮಿಲ್ಕ್ ಮತ್ತು ಒಂದು ಮೀಲ್ ಈ ಒಂದು ಆಪ್ಷನ್ಗಳನ್ನ ಯೂಸ್ ಮಾಡಿ ನೆಕ್ಸ್ಟು ನಾವು ಅಪ್ಡೇಟ್ ಕೊಡಬೇಕಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಎಲ್ಲ ತರಗತಿಗಳನ್ನ ಯೂಸ್ ಮಾಡಬೇಕು, ಎಲ್ಲವಕ್ಕೂ ಅಟೆಂಡೆನ್ಸ್ ಹಾಕಬೇಕು. ಅಪ್ಡೇಟು ಹಾಗೆಯೇ ಮಿಲ್ ಮೀಲ್ ಮತ್ತು ಮಿಲ್ಕ್ ಇದನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಇದನ್ನು ಕಂಪಲ್ಸರಿ ನಾವು ಮಾಡಲೇಬೇಕು. ಇದು ಮಾಡೋದ್ರಿಂದ ಏನಾಗುತ್ತೆ ಅಂತ ಅಂದರೆ ನಮಗೆ ಆಮೇಲೆ ಎಲ್ಲ ವಿದ್ಯಾರ್ಥಿಗಳು ಕಾಣ್ತಾ ಇದ್ದಾರೆ ಅನ್ನೋದು ಕೂಡ ನೀವು ಅಬ್ಸರ್ವ್ ಮಾಡ್ಕೋಬೇಕಾಗತ್ತೆ. ನಾವು ಎಲ್ಲ ತರಗತಿಯ ಅಟೆಂಡೆನ್ಸ್ಗಳನ್ನ ಮಕ್ಕಳಿಗೆ ಕೊಟ್ಟ ನಂತರ ಅಟೆಂಡೆನ್ಸ್ ಏನು ಹಾಕಿದ್ದು ಅದು ಆಲ್ರೆಡಿ ಸ್ಯಾಟ್ಸಲ್ಲಿ ಹಾಕಿರೋದೆಲ್ಲ ಇಲ್ಲಿ ಅಟೆಂಡೆನ್ಸ್ ಫೆಚ್ ಆಗಿರುತ್ತೆ, ಇದು ಕಂಪ್ಲೀಟ್ ಆಗುತ್ತೆ. ಇಷ್ಟು ಆದಮೇಲೆ ನೆಕ್ಸ್ಟು ನಾವೇನು ಮಾಡಬೇಕಂತೆ, ಮೇಲೆ ಟಾಪಲ್ಲಿ ಕಾಣ್ತಾ ಇರ್ತಕ್ಕಂಥ ಒಂದು ರಿವರ್ಸ್ ಆ್ಯರೋ ಮಾರ್ಕ್ನ ಯೂಸ್ ಮಾಡಿ ಈ ಎಲ್ಲ ಒಂದರಿಂದ ಎಲ್ಲ ತರಗತಿಗಳಿಗೆ ಅಟೆಂಡೆನ್ಸ್ ಹಾಕಿದ್ಮೇಲೆ, ಅಂದರೆ ಅಟೆಂಡೆನ್ಸ್ ಆಲ್ರೆಡಿ ನಾವು ಸ್ಯಾಟ್ಸಲ್ಲಿ ಹಾಕಿದ್ದೀವಿ, ಮೀಲ್ ಮತ್ತು ಮಿಲ್ಕ್ ಡೀಟೇಲ್ಸ್ ಬಗ್ಗೆ ಹಾಕಿದ ಮೇಲೆ ಮುಖ್ಯವಾಗಿ ಮಾಡಬೇಕಾಗಿರೋದು ಈ ಒಂದು ವಿಚಾರನ ಅಪ್ಲೋಡ್ ಮಾಸ್ಟರ್ ಮಾಡಬೇಕು. ಮೊದಲು ಡೌನ್ಲೋಡ್ ಮಾಡ್ಕೊಂಡಿದ್ವಿ, ಈಗ ಅಟೆಂಡೆನ್ಸ್ ಎಲ್ಲ ಹಾಕಿದ್ವಿ, ಅಟೆಂಡೆನ್ಸ್ ಹಾಕಿದ್ವಿ ಮತ್ತು ಮೀಲು ಮಿಲ್ಕ್ದೆಲ್ಲ ಹಾಕಿದ್ವಿ. ನೆಕ್ಸ್ಟ್ ನಾವು ಏನು ಮಾಡಬೇಕಾಗತ್ತೆ ಅಂದರೆ ಅಪ್ಲೋಡ್ ಮಾಸ್ಟರ್ ಮಾಡಬೇಕಾಗತ್ತೆ. ಸಿಂಕ್ ಬಟನ್ನ ಯೂಸ್ ಮಾಡಿ ಮತ್ತು ನಾವು ನೋಡಿ ಆಲ್ರೆಡಿ ಇದು ಕುಳಿತಿದೆ ಅಪ್ಲೋಡ್ ಮಾಸ್ಟ್ರಲ್ಲಿ. ಇಲ್ಲಿ ಚೆಕ್ ಬಾಕ್ಸ್ ಬರ್ತಿದೆ ನೋಡಿ, ಇಲ್ಲಿ ಸಿಂಕ್ ಆಗದೆ ಇರೋದ್ರಿಂದ ರೆಡ್ಡಲ್ಲಿ ತೋರಿಸ್ತಾ ಇದೆ. ನಾವು ಅದರ ರೈಟಲ್ಲಿ ಇರ್ತಕ್ಕಂಥ ಒಂದು ಚೆಕ್ ಬಾಕ್ಸ್ನ ಒಂದು ಕ್ಲಿಕ್ ಮಾಡಿ ಅಪ್ಲೋಡ್ ಡಾಟಾವನ್ನು ಮಾಡಬೇಕಾಗುತ್ತೆ. ಅಂದರೆ ನಾವೀಗ ಹಾಕಿರ್ತಕ್ಕಂಥ ಅಟೆಂಡೆನ್ಸ್ ಆಗಲಿ ಮತ್ತು ಮೀಲು ಮಿಲ್ಕ್ ಬಗ್ಗೆ ಆಗಲಿ ಡೀಟೇಲ್ಸು ಅಪ್ಲೋಡ್ ಆಗುತ್ತೆ. ಇದಾದಮೇಲೆ ನಾವು ಎಸ್ ಎನ್ ಎಫ್ ಆಪ್ಷನ್ನ ಯೂಸ್ ಮಾಡಿ ನಾವು ಮಕ್ಕಳಿಗೆ ಬಾಳೆಹಣ್ಣು ಮೊಟ್ಟೆ ಮಾಹಿತಿಯನ್ನು ಎಂಟ್ರಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಮತ್ತು ನಾವು ವಾಪಸ್ ಮೈನ್ ಪೇಜಿಗೆ ಬಂದು ಇಲ್ಲಿ ಕಾಣ್ತಾ ಇದೆಯಲ್ಲ ಐದನೇದು ಎಸ್ ಎನ್ ಎಫ್ ಎಂಟ್ರಿ. ಈ ಎಸ್ ಎನ್ ಎಫ್ ಎಂಟ್ರಿ ಒಂದು ಆಪ್ಷನ್ನ ಯೂಸ್ ಮಾಡಿ ಮಕ್ಕಳಿಗೆ ನಾವು ಬನಾನಾ ಮತ್ತು ಬಾಳೆಹಣ್ಣು ಏನು ಯೂಸ್ ಮಾಡ್ತಾಯಿದ್ದಾರೆ ಮಕ್ಕಳು ಅದನ್ನು ಎಂಟ್ರಿ ಮಾಡೋದು. ಅದಕ್ಕಿಂತ ಮುಂಚೆ ನಾವೇನು ಮಾಡಬೇಕು, ಎಸ್ ಎನ್ ಎಫ್ ಪರ್ಚೇಸ್ ಇಲ್ಲಿ ಕಾಣ್ತಾ ಇದೆಯಲ್ಲ ಆರನೇ ಆಪ್ಷನ್ನು. ಇಲ್ಲಿ ನಾವು ಅಂದರೆ ನೀವು ಆ್ಯಕ್ಚುಲಿ ಈ ಈಗ ಬಾಳೆಹಣ್ಣು ಆಗಿರ್ಬೋದು, ಮೊಟ್ಟೆ ಆಗ್ಬೋದು, ನೀವು ಯಾವಾಗ ತಗೊಂಡು ಪರ್ಚೇಸ್ ಮಾಡಿದ್ದೀರಾ, ಸೊ ಬೈ ಬೈ ಸ್ಕೂಲಾ ಅಥವಾ ಬೈ ಎನ್ ಜಿ ಒನ ನೋಡಿಕೊಂಡು ನೀವು ಇಲ್ಲಿ ಫಸ್ಟ್ ಎಂಟ್ರಿ ಮಾಡಿಕೊಂಡು ನೀವು ಎಸ್ ಎನ್ ಎಫ್ ಎಂಟ್ರಿನ ಮಾಡ್ಬೋದು. ಅಥವಾ ಎಸ್ ಎನ್ ಎಫ್ ಎಂಟ್ರಿನ ಹಾಕಿ ಆಮೇಲೂ ಕೂಡ ನೀವು ಎಸ್ ಎನ್ ಎಫ್ ಪರ್ಚೇಸ್ ಕೂಡ ಮಾಡೋ ಹಾಕ್ಬೋದು, ತೊಂದರೆ ಇಲ್ಲ. ಬಟ್ ನಾವು ಯೂಸಿಯಲಿ ಎಸ್ ಎನ್ ಎಫ್ ಪರ್ಚೇಸನ್ನ ನಾವು ಏನು ಮಾಡ್ತಾಯಿದ್ದೀವಿ, ಬಳಕೆ ಮಾಡ್ತಾಯಿದ್ದೀವಿ. ಈಗ ಉದಾಹರಣೆಗೆ ನಾವೇನು ಮಾಡ್ತಿದ್ದೀವಿ, ಫಸ್ಟು ಎಸ್ ಎನ್ ಎಫ್ ಎಂಟ್ರಿನ ಹಾಕಿರ್ತೀನಿ. ಇಲ್ಲಿ ಕಾಣ್ತಾ ಇದೆಯಲ್ಲ, ಇಲ್ಲಿ ಟು ಡೇಸ್ ಡೇಟು ಯಾವತ್ತಾಗಲಿ ಡೇಟ್ ಓಪನ್ ಆಗುತ್ತೆ. ಮತ್ತು ಸೆಲೆಕ್ಟ್ ಸ್ಟ್ಯಾಂಡರ್ಡ್ ಇದೆ ನೋಡಿ, ಇಲ್ಲಿ ನಾವು ಈ ರೀತಿಯಾಗಿ ಆ ಒಂದು ಸ್ಟ್ಯಾಂಡರ್ಡ್ನ ಸೆಲೆಕ್ಟ್ ಮಾಡಿದ ತಕ್ಷಣ ನಿಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ತರಗತಿಗಳು ಅಲ್ಲಿ ಶೋ ಆಗುತ್ತೆ. ನಾವೇನು ಮಾಡ್ತೀವಿ, ಈಗ ಮೊದಲನೇ ತರಗತಿನ ಕನೆಕ್ಟ್ ಮಾಡಿದಾಗ ನಾನು ಆಲ್ರೆಡಿ ಅವಾಗ ಹಾಕಿದೆ, ಹಂಗಾಗಿ ಆಲ್ರೆಡಿ ಎಗ್ ಕನೆಕ್ಟ್ ಆಗಿದೆ. ಇಲ್ಲಿ ನೀವು ನೋಡ್ತಾ ಇದ್ದಾಗ ನೋಡಿ ನಿಮಗೆ ಅಟೆಂಡೆನ್ಸ್ ಆಲ್ರೆಡಿ ಪ್ರೆಸೆಂಟ್ ಬಂದಿದೆ, ನಾವು ಅಲ್ಲಿ ಅಪ್ಡೇಟ್ ಮಾಡೋದ್ರಿಂದ ಬಂದಿದೆ. ಇಲ್ಲಿ ನೀವು ಏನು ಮಾಡಬೇಕಾಗುತ್ತೆ, ಈ ರೇಡಿಯೋ ಬಟನ್ಗಳು ಏನು ಕಾಣ್ತಾ ಇದೆ, ಎಗ್ಗು, ಬನಾನಾ ಮತ್ತು ರೆಫ್ಯೂಸ್ಡ್. ಕೆಲವು ಸರಿ ವಿದ್ಯಾರ್ಥಿಗಳು ಅದು ಬೇಡ ಅನ್ನೋದಾದರೆ, ನನಗೆ ಇವತ್ತು ಬೇಡ ಅದು ಅಂತ ಏನಾದರೂ ರೆಫ್ಯೂಸ್ ಮಾಡೋದಾದರೆ, ಸಾಮಾನ್ಯ ಯಾರು ರೆಫ್ಯೂಸ್ ಮಾಡಲ್ಲ, ಅಕಸ್ಮಾತ್ ಆ ಥರ ಇನ್ಸಿಡೆಂಟ್ ಏನಾದರೂ ಬಂದರೆ, ಸಂದರ್ಭ ಬಂದರೆ ನೀವು ರೆಫ್ಯೂಸ್ ಬಟನ್ ಯೂಸ್ ಮಾಡಿ ರೀಸನ್ನ ನಾವು ಇಲ್ಲಿ ಏನು ಮಾಡಬೇಕು, ಟೈಪ್ ಮಾಡಬೇಕಾಗುತ್ತೆ. ಅವ್ನಿಗೆ ಹುಷಾರಿಲ್ಲ ಅಂತನೋ ಅಥವಾ ಏನೋ ಅವ್ನಿಗೆ ಲೈಕ್ ಆಗಿಲ್ಲ ಅಂತನೋ ಏನೋ ಒಂದು ಬರುತ್ತೆ. ಆದರೆ ಈ ಥರ ಸಿಚುಯೇಷನ್ ಸಾಮಾನ್ಯ ಬರೋಲ್ಲ. ಹಾಗಾಗಿ ನಾವು ಅದು ಆ ರೆಫ್ಯೂಸ್ ಬಸ್ ಬಟನ್ನ ಏನು ಕೂಡ ಬಳಕೆ ಮಾಡ ಮಾಡದೇ ಇರೋದು ಒಳ್ಳೆಯದು ಅನ್ಕೋತೀನಿ. ಸೊ ಇಲ್ಲಿ ನಾವೇನು ಮಾಡ್ತಾಯಿದ್ದೀವಿ, ಎಲ್ಲ ವಿದ್ಯಾರ್ಥಿಗಳಿಗೂ ನಾವು ಎಗ್ಗನ್ನು ಕೊಡ್ತಾಯಿದ್ದೀವಿ. ಸೊ ಅದಾಗಿ ಎಗ್ಗನ್ನು ಒಂದು ರೇಡಿಯೋ ಬಟನ್ಗೆ ಕ್ಲಿಕ್ ಮಾಡಿ ನಾವು ಅಪ್ಡೇಟನ್ನು ಮಾಡ್ತಾಯಿದ್ದೀವಿ. ನಂತರ ಎರಡನೇ ಕ್ಲಾಸ್ ಯೂಸ್ ಮಾಡಬೇಕು. ನಮ್ಮಲ್ಲಿ ಎರಡನೇ ಕ್ಲಾಸ್ ಇಲ್ಲ, ಅಂದರೆ ಮಕ್ಕಳಿಲ್ಲ. ಸೊ ಹಾಗೆ ನೆಕ್ಸ್ಟು ಮೂರನೇ ತರಗತಿ ನಾವು ಕನೆಕ್ಟ್ ಮಾಡ್ತಿದ್ದೀವಿ. ಎರಡನೇ ಹಾಕ್ಬೋದು, ಬಟ್ ಅಲ್ಲಿ ನೋ ಡಾಟಾ ಅಂತ ಬರುತ್ತೆ. ಹಾಗೆಯೇ ಮೂರನೇ ತರಗತಿಲಿ ನಾವು ಚೆಕ್ ಮಾಡಿದಾಗ ವಿದ್ಯಾರ್ಥಿಗಳ ಡೀಟೇಲ್ಸಲ್ಲಿ ಬರುತ್ತೆ. ನಾವು ಅಬ್ಸೆಂಟ್ ಆಗಿರೋ ಮಕ್ಕಳಿಗೆ ಆ್ಯಕ್ಚುಲಿ ಇಲ್ಲಿ ಪ್ರೆಸೆಂಟ್ ಬಿದ್ದಿರೋಲ್ಲ. ಮತ್ತೆ ಏನು ಮಾಡಬೇಕಾದ್ರೆ ಉಳಿದ ಮಕ್ಕಳಿಗೆ ನಾವು ಏನು ಮಾಡ್ತಾಯಿದ್ದೀವಿ, ಎಗ್ಗನ್ನು ಕೊಡ್ತಾಯಿದ್ದೀವಿ. ಸೊ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕೆಲವು ಬಾರಿ ಏನಾಗ್ತಾಯಿದೆ ನಿಮಗೆ, ಈಗ ಎಗ್ ಬಟನ್ನ ಫೆಚ್ ಮಾಡೋಕ್ಕೆ ಹೋದಾಗ ಸುಮಾರು ಒಂದು ಸುಮಾರು ವಿದ್ಯಾರ್ಥಿಗಳಿಗೆ ರೇಡಿಯೋ ಬಟನ್ ಹಾಕಿರ್ತೀವಿ. ಆಮೇಲೆ ಏನಾಗುತ್ತೆ, ರೇಡಿಯೋ ಬಟನ್ನು ಕ್ಲಿಕ್ ಆಗಲ್ಲ. ಕಾರಣ ಏನಪ್ಪ ಅಂದರೆ, ಹೆಚ್ಚು ವಿದ್ಯಾರ್ಥಿಗಳು ಬಂದಾಗ ಅಲ್ಲಿ ಒಂದು ಸ್ವಲ್ಪ ಟೆಕ್ನಿಕಲ್ ಪ್ರಾಬ್ಲಮ್ ಬರುತ್ತೆ. ಆವಾಗ ಏನು ಮಾಡ್ಬೋದು ನೀವು, ಉದಾಹರಣೆಗೆ ನಾವೀಗ ಎಗ್ ಅಂತ ಫೆಚ್ ಮಾಡ್ತೀವಿ, ಸ್ಟಾರ್ಟಿಂಗ್ ಬರಲ್ಲ ಅದು, ಎಂಡಿಂಗಲ್ಲಿ ಇರ್ತಕ್ಕಂಥ ಕೆಲವು ವಿದ್ಯಾರ್ಥಿಗಳಿಗೆ ಆಗುತ್ತೆ. ನಾವೇನು ಮಾಡಬೇಕು, ಈಗ ಎಗ್ ಅಂತ ಹಾಕ್ತೀವಿ, ಫೆಚ್ ಆಗದೇ ಇದ್ದಾಗ ನಾವೇನು ಮಾಡಬೇಕು, ಒಂದು ಈ ಬೇರೆ ಇರ್ತಾವಲ್ಲ ಬನಾನಾ, ರಿಫ್ಯೂಸ್ಡ್, ಈ ಥರ ಬಟನ್ನ ಸ್ವಲ್ಪ ಯೂಸ್ ಮಾಡಿ ಮತ್ತೆ ವಾಪಸ್ಸು ಎಗ್ನ ಯೂಸ್ ಮಾಡೋದ್ರಿಂದ ಅದು ಆಟೋಮೆಟಿಕ್ಕಾಗಿ ಅದನ್ನು ಅದನ್ನು ಫುಲ್ಫಿಲ್ ಮಾಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಸೊ ಈಗ ಏನು ಮಾಡ್ತಾಯಿದ್ವಿ, ಮತ್ತೆ ಅಪ್ಡೇಟ್ ಕೊಟ್ವಿ. ಹಾಗೆಯೇ ಎಲ್ಲ ಕ್ಲಾಸ್ಗಳನ್ನ ನಾವು ಏನು ಮಾಡ್ತಾಯಿದ್ವಿ, ಹಾಕ್ತಾಯಿದ್ವಿ. ಕಾಣ್ತಾ ಇದೆಯಲ್ಲ, ಎಲ್ಲ ಕ್ಲಿಕ್ ಮಾಡಿದ್ವಿ, ಅದನ್ನ ಸಬ್ಮಿಟ್ ಅಂತ ಕೊಟ್ಟಿದ್ವಿ. S N F attendance saved successfully ಅಂತ ಪ್ರತಿಯೊಂದಕ್ಕೂ ಕೂಡ ಬರುತ್ತೆ. ಸೊ ತದನಂತರ ಹಾಗೆಯೇ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಶೋ ಆಗ್ತಾಯಿದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ನಾವೇನು ಮಾಡ್ತಾಯಿದ್ದೀವಿ, ಎಗ್ನ ಸರ್ವ್ ಮಾಡ್ತಾಯಿದ್ದೀವಿ. ಹಾಗೆಯೇ ಸಿಕ್ಸ್ ಸ್ಟ್ಯಾಂಡರ್ಡ್ ಎಲ್ಲ ವಿದ್ಯಾರ್ಥಿಗಳು ಕಾಣ್ತಾ ಇದ್ದಾರೆ. ನಿಮಗೆ ಅದು ನೋಡಬೇಕು, ಕೆಲವು ಜಾಸ್ತಿ ವಿದ್ಯಾರ್ಥಿಗಳಿದ್ದಾಗ ನಿಮಗೆ ಡೌನಲ್ಲಿ ಅದು ಶೋ ಆಗೋದು ಕಾಣಲ್ಲ. ನೀವು ಸ್ಕ್ರೀನ್ನ ಈ ಥರ ಯೂಸ್ ಮಾಡಿಕೊಂಡು ನೀವು ವಿದ್ಯಾರ್ಥಿಗಳಿಗೆ ಇದನ್ನು ಎಸ್ ಎನ್ ಎಫ್ನ ಬಳಸ್ಬೋದು. ಈಗ ಉದಾಹರಣೆಗೆ ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ಒಂದು ವಿದ್ಯಾರ್ಥಿ ನಮಗೆ ಮೊಟ್ಟೆ ಬೇಡ ಅಂತ ಹೇಳ್ತಾ ಇದ್ದಾರೆ, ಅದು ನಮಗೆ ನೆಕ್ಸ್ಟ್ ತರಗತಿಲಿದೆ, ಅದು ನೀವು ಬೇಡ ಅಂದವ್ರಿಗೆ ನೀವು ಹಾಕ್ಕೋಬೋದು. ಸೊ ಈ ರೀತಿಯಾಗಿ ಸಬ್ಮಿಟ್ ಕೊಡೋದು. ಸೆವೆಂತ್ ಮಕ್ಕಳಾಗೆ ತಗೊಳ್ಳೋದು, ಎಲ್ಲರಿಗೂ ನೀವು ಏನು ಮಾಡ್ತಾಯಿದ್ದೀರಾ, ಇದನ್ನು ಯೂಸ್ ಮಾಡ್ತಾಯಿದ್ದೀರಾ. ಓಕೆ, ಸೊ ಈ ಥರ ಎಲ್ಲ ಕ್ಲಿಕ್ ಮಾಡಿ ನಾವು ಈ ಎಲ್ಲನೂ ಸಬ್ಮಿಟ್ ಕೊಡಿ. ಈಗ ಏನಾಗಿದೆ, ಈ ಎಸ್ ಎನ್ ಎಫ್ ಕೂಡ ಹಾಕಿದ್ದೀವಿ ನಾವು, ಮೀಲು ಮತ್ತು ಮಿಲ್ಕ್ ಬಗ್ಗೆಯೂ ಡೀಟೇಲ್ಸ್ ಹಾಕಿದ್ದೀವಿ. ನಿಮಗೇನಾದರೂ ಸ್ವಲ್ಪ ಮಾಹಿತಿನ ನೋಡೋದಾದರೆ ಡ್ಯಾಶ್ ಬೋರ್ಡಲ್ಲಿ ನೀವು ಒಂದಷ್ಟು ಮಾಹಿತಿನ ನೋಡ್ಬೋದು. ಏನಂತಂದರೆ ಸ್ಟೂಡೆಂಟ್ ಎಷ್ಟು ಜನ ಇದ್ದಾರೆ, ಅಟೆಂಡೆನ್ಸ್ ಎಷ್ಟಾಗಿದ್ದೀವಿ, ಟೋಟಲ್ ಮಿಲ್ಕ್ ಎಷ್ಟು, total student M D M received ಎಷ್ಟು ಅಂಥೇಳಿ ಹಾಕ್ಬೋದು ಮಾಹಿತಿ, ಅಂದರೆ ತೋರಿಸುತ್ತೆ. ಬಟ್ ಇಲ್ಲಿ ಇನ್ನೊಂದು ಏನಂದರೆ ಅಂದರೆ ನಿಮಗೆ ಈ ಎಸ್ ಎನ್ ಎಫ್ ಬಗ್ಗೆ ಹಾಕಿರೋ ಮಾಹಿತಿ ಇಲ್ಲಿ ಈ ಡ್ಯಾಶ್ಬೋರ್ಡಲ್ಲಿ ತೋರಿಸಲ್ಲ. ಆದರೆ ನಿಮಗೆ ಈ ರೀತಿ ವಿಧಾನವನ್ನು ಹಾಕೋದ್ರಿಂದ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಈ ಒಂದು ಮಾಹಿತಿ ಅಪ್ಡೇಟ್ ಆಗಿರುತ್ತೆ. ಕ್ಲಾರಿಫಿಕೇಷನ್ಗೆ ನಿಮಗೆ ಅದನ್ನು ಹೈಯರ್ ಅಥಾರಿಟಿ ಲಾಗಿನಲ್ಲಿ ಅದು ಶೋಯಿಂಗ್ ಆಗಿರುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಇದು ಒಂದು ಮಾಹಿತಿ ಮುಗೀತು. ಈಗ ನಾವು ಸರ್ವ್ಡ್ ಮಾಡಿದ್ದೀವಿ, ಬಟ್ ಪರ್ಚೇಸ್ ಹೇಗೆ ಏನಾದರೆ ಎಸ್ ಎನ್ ಎಫ್ ಪರ್ಚೇಸ್ ಇದೆಯಲ್ಲ, ಇಲ್ಲಿ ಕಾಣ್ತಾ ಇದೆ ನೋಡಿ, ಆರನೇದು ಒಂದು ಆಪ್ಷನ್ನು, ಅದನ್ನು ಯೂಸ್ ಮಾಡಿ ಫ್ರಮ್ ಡೇಟು ಮತ್ತು ಟು ಡೇಟು, ಎಲ್ಲಿಂದ ಎಲ್ಲಿವರೆಗೆ ಅನ್ನೋದು ಕೂಡ ನಾವು ಹಾಕ್ಬೋದು. ಬಟ್ ಇವತ್ತು ನಾವು ರೆಗ್ಯುಲರಾಗಿ ಈಗ ಬಾಳೆಹಣ್ಣು ತನ್ನ ಕೊಡೋ ಸರ್ವ್ ಮಾಡೋ ಅಂಥವ್ರು ದಿನ ಅಂತಂದು ದಿನ ಬಾಳೆಹಣ್ಣನ್ನ ಸರ್ವ್ ಮಾಡಬೇಕಾಗತ್ತೆ. ಆವಾಗ ನಾವು ಇಲ್ಲಿ ಡೌನಲ್ಲಿ ಕಾಣ್ತಾ ಇದೆಯಲ್ಲ ಒಂದು ಪ್ಲಸ್ ಮಾರ್ಕು, ಈ ಪ್ಲಸ್ ಮಾರ್ಕ್ನ ಯೂಸ್ ಮಾಡಿ ನಾವು ಹಾಕ್ಬೋದು. ಇಲ್ಲಾಂದರೆ ನೀವು ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಫುಡ್ಗೆ ಸಂಬಂಧಪಟ್ಟಂತೆ ಡೇಟ್ನ ನೀವು ಯಾವತ್ತು ತಂದಿದ್ದೀರಾ ಅವತ್ತಿಗೆ ನೀವೇನು ಮಾಡ್ಬೋದು, ಮೊಟ್ಟೆನ ಥರ ವಿಚಾರಕ್ಕೆ ನೋ ಡಾಟಾ ಫೌಂಡ್ ಅಂದರೆ ಇದು ಕರೆಂಟ್ ಡಾಟಾ ರೇಂಜ್ ಬಗ್ಗೆ ತಿಳ್ಕೊಳ್ಳೋದಕ್ಕೆ ವಿಚಾರ ಇರೋಂಥದ್ದು, ನಮಗೆ ಇದು ಬೇಡ. ನಾವು ಇಲ್ಲಿ ಡೌನ್ಲಿರ್ತಕ್ಕಂಥ ಪ್ಲಸ್ ಮಾರ್ಕು ಅಂದರೆ ಇಲ್ಲಿ ಕಾಣ್ತಾ ಇದೆಯಲ್ಲ ಇದು, ಇದನ್ನು ಯೂಸ್ ಮಾಡುವಂಥದ್ದು. ಈಗ ಪರ್ಚೇಸ್ ಡೇಟು ಇವತ್ತು ನಾವೇನು ಮಾಡ್ತಾಯಿದ್ದೀವಿ, ಪರ್ಚೇಸ್ ಮಾಡ್ತಾಯಿದ್ದೀವಿ, ಆ ಡೇಟ್ ಹಾಕಿದ್ದೀವಿ. ಏನು ಪರ್ಚೇಸ್ ಮಾಡ್ತಾಯಿದ್ದೀರಾ ಅದು, ಈಗ ಉದಾಹರಣೆಗೆ ಬನಾನಾ ಇದೆ, ಎಗ್ ಇದೆ, ಸಾಮಾನ್ಯ ಎರಡು ವಿಚಾರಗಳು ಬರ್ತಾಯಿದೆ. ಮೊದಲಾಗಿದ್ದರೆ ಚಿಕ್ಕಿ ಕಡಲೆ ಚಿಕ್ಕಿನೂ ಕೂಡ ಬರ್ತಿತ್ತು, ಈಗ ಅದು ಇಲ್ಲ ಇದ್ರೂ ಬರೋಲ್ಲ. ಈಗ ನೋಡಿ ಬನಾನಾ ಇದೆಯಲ್ಲ, ಬನಾನಾ ನಿಮಗೆ ಎಷ್ಟು ತರ್ತಾ ಇದ್ದೀರಾ ಅದನ್ನು ನೀವು ಹಾಕ್ಬೋದು. ಹಾಗೆಯೇ ಎಗ್ ತರ್ತಾ ಇದ್ದರೆ ಎಷ್ಟು ತರ್ತೀರಾ ಅದನ್ನು ಬಳಸ್ಬೋದು. ಆದರೆ ಇಲ್ಲಿ ನಾವು ಈ ದಿನ ನಾವು ಬನಾನಾ ತರದೇ ಇರೋದ್ರಿಂದ ನಾವೇನು ಮಾಡ್ಬೋದು, ಆವಾಗ ನಾವು ಇಲ್ಲಿ ಬನಾನಾ ಜ ಒಂದು ಜಾಗದಲ್ಲಿ ಝೀರೋನ ಎಂಟ್ರಿ ಮಾಡಿದ್ರೆ ಅಲ್ಲೂ ಕೂಡ ಆಟೋಮೆಟಿಕ್ಕಾಗಿ ಝೀರೋ ಬರುತ್ತೆ. ಆಟೋಮೆಟಿಕ್ ಇಲ್ಲಿ ಝೀರೋ ಹಾಕಿದ್ರೆ ಪ್ರೈಸಸ್ಸು ಝೀರೋ ಆಗುತ್ತೆ, ಟೋಟಲ್ಲು ಬನಾನಾದು ಪ್ರೈಸು ಕೂಡ ಝೀರೋ ಆಗುತ್ತೆ. ನೀವು ಮೊಟ್ಟೆ ತಂದಿರೋ ವಿಚಾರ ಆದರೆ ಇದು ನೆನಪಿರಲಿ. ಈಗ ನಾವೇನು ಮಾಡ್ತೀವಿ, ಒಂದು ಇರಲಿ ಅಂತೇಳಿ ಒಂದೇ ಸರಿ ದಿನ ಅಷ್ಟೇ ತರೋಕ್ಕಾಗಲ್ಲ ಅಂದ್ಕೊಳ್ಳಿ, ನಾವು ಜಾಸ್ತಿ ತಂದಿರ್ತೀರ ಟ್ರೇ, ಉದಾಹರಣೆಗೆ ಒಂದು ಅರವತ್ತು ಮೊಟ್ಟೆ ತಂದಿರ್ತೀರ ಅಥವಾ ನೂರು ಮೊಟ್ಟೆ ತಂದಿರ್ತೀರ. ನೀವೇನು ಮಾಡ್ಬೋದು ಆವಾಗ, ನೀವು ಆವಾಗ ಇಲ್ಲಿ ಇಲ್ಲಿ ನೂರು ಮೊಟ್ಟೆನ ತಂದಿದ್ದರೆ ನೂರು ಮೊಟ್ಟೆ ಹಾಕಿ ಇಲ್ಲಿ ಏನು ಮಾಡ್ಬೋದು, ಆರು ರೂಪಾಯಿನ ಎಂಟ್ರಿ ಮಾಡಿ, ಬಟ್ ಇದಕ್ಕೆ ಇರ್ತಕ್ಕಂಥ ಡೈರೆಕ್ಷನ್ ಏನಿದೆ ಅದನ್ನು ಆಪ್ಷನ್ನ ಯೂಸ್ ಮಾಡಿ. ಬಟ್ ಮೊಟ್ಟೆಗೆ ನಾವು ಬಳಕೆ ಮಾಡ್ತಾ ಇರೋದು ಐದು ರೂಪಾಯಿ ಐವತ್ತು ಪೈಸೆ, ಅದು ಗೊತ್ತಿರೋ ವಿಚಾರ, ಇದು ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ, ಇದು ನಿಮ್ಮ ವಿವೇಚನೆಯಲ್ಲಿರ್ತಕ್ಕಂಥ ಮಾಹಿತಿ, ಅದು ನಿಮಗೆ ಗೊತ್ತಿದೆ. ಸೊ ಇದಾದಮೇಲೆ ಈಗ ನಾನು ನೂರು ಮೊಟ್ಟೆ ತಂದು ಇವತ್ತು ಇಟ್ಕೊಂಡು ನಾಳೆ ನಾಡ್ದು ಬಳಸೋದಕ್ಕೋಸ್ಕರನ ಮಾಡಿದ್ದೀವಿ ಅನ್ನೋದಕ್ಕೋಸ್ಕರ ಎಂಟ್ರಿ ಆಗ್ತಕ್ಕಂಥದ್ದು. ಇಲ್ಲ ಅವತ್ತು ಅಷ್ಟೇ ಮೊಟ್ಟೆ ತಂದಿದ್ದೀವಿ, ಜಾಸ್ತಿ ಮೊಟ್ಟೆ ತಂದಿಲ್ಲ ಅನ್ನೋದಾದರೆ, ಉದಾಹರಣೆಗೆ ಫಾರ್ಟಿ ಏಯ್ಟ್ ತಂದಿದ್ರೆ ಅಂದ್ಕೊಳ್ಳಿ, ಇಲ್ಲಿ ಜೀರೋ ಹಾಕ್ಕೊಳ್ಳಿ. ಇಲ್ಲಿ ನೋಡಿ ಆಟೋಮೆಟಿಕ್ಕಾಗಿ ಮೊಟ್ಟೆ ಏನಾಗುತ್ತೆ, ಇದು ಇದು ಒಂದು ಕ್ವಾಂಟಿಟಿ ಮತ್ತು ಅದರ ಪ್ರೈಸಸ್ಸು ಕಲೆಕ್ಟ್ ಆಗಿ ನೋಡಿ ಅಮೌಂಟು ಇಲ್ಲಿ ರೈಸ್ ಆಗಿದೆ. ನೀವು ಅದನ್ನು ಯೂಸ್ ಮಾಡಿಕೊಂಡು ಇದು ಸಬ್ಮಿಟ್ ಬಟನ್ನ ಹಾಕ್ತಕ್ಕಂಥದ್ದು. Please add a banana rate ಅಂತಿದೆ. ಇಲ್ಲೇನಾಗಿದೆ ಅಂದರೆ ನಾವು ಇಲ್ಲೊಂದು ಖಾಲಿ ಮಾಡಿದ್ದೀವಿ, ಖಾಲಿ ಬಿಟ್ಟಿದ್ದೀವಲ್ಲ, ಹಂಗಾಗಿ ತೋರಿಸ್ತಾ ಇದೆ. ಬನಾನಾ ರೇಟನ್ನು ನಾವು ಝೀರೋ ತೋರಿಸ್ತೀವಿ. ಸೊ ಕಾಣ್ತಾ ಇದೆಯಲ್ಲ, ಯಾಕೆಂದರೆ ಅದು ಇದು ಮಾಡಲ್ಲ ಅಂತೇಳಿ. ಈ ಥರ ಫೆಚ್ ಮಾಡಿದಾಗ ನಿಮಗೆ ಡೀಟೇಲ್ಸ್ ಎಲ್ಲ ಇಲ್ಲಿ ಬರುತ್ತೆ. ಇದನ್ನು ಕೂಡ ನೋಡ್ಬೋದು. ನಾವು ಮೊದಲು ನಾವು date to date, from date to date ಅಂತಿತ್ತೆಲ್ಲ, ಅಲ್ಲಿ ಬರುವಂಥ ಮಾಹಿತಿ ಇದು ಹಾಗೆ ಬಂದಿದೆ. ಸೊ ಇಲ್ಲಿ ನಿಮಗೆ ಈಗ ಎಸ್ ಎನ್ ಎಫ್ ಪರ್ಚೇಸ್ಗೆ ಸಂಬಂಧಪಟ್ಟಂತೆ ಡೀಟೇಲ್ಸ್ ಎಂಟ್ರಿ ಮಾಡೋದು ಗೊತ್ತಾಯಿತು, ಮತ್ತು ಎಸ್ ಎನ್ ಎಫ್ ಎಂಟ್ರಿ ಕೂಡ ನಮಗೆ ಗೊತ್ತಾಗಿದೆ. ಸೊ ಅದು ನಮಗೆ ನೆನಪಿರಲಿ ಈ ಮಾಹಿತಿ. ನೋಡಿ, ಉದಾಹರಣೆಗೆ ಇವತ್ತು ಹಾಕಿದ್ದು ನಾನು ಸಪ್ಲಿಮೆಂಟರಿ ನ್ಯೂಟ್ರಿಷನ್ ಫುಡ್ಡು ಬಗ್ಗೆನೇ ಡೀಟೇಲ್ಸ್ ಬರ್ತಾಯಿದೆ. ನಿಮಗೆ ಬನಾನಾ ಒಂದಷ್ಟು ಮಕ್ಕಳು ಅಥವಾ ಎಗ್ಗನ್ನು ಪಡ್ಕೊಂಡಿದ್ರೆ ನೀವು ಅಲ್ಲಿ ಚೇಂಜಸ್ ಕೂಡ ಮಾಡ್ಬೋದು. ಅಲ್ಲಿ ವಿದ್ಯಾರ್ಥಿಗಳಿಗೆ ಹೇಗೆ ಕೊಡ್ತೀರ ಹಾಗೆ ಮಾಡ್ಬೋದು. ಸೊ ಈ ರೀತಿಯಾಗಿ ನಾವು ಈ ಒಂದು ಎಮ್ ಡಿ ಎಮ್ ಆ್ಯಪ್ನ ಬಳಸ್ಕೊಂಡು ಹಾಗೆ SATS ವೆಬ್ಸೈಟ್ನ ಯೂಸ್ ಮಾಡಿ ನಾವು ಈ ಒಂದು ಮಿಡ್ ಡೇ ಮೀಲ್ಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಅಪ್ಡೇಟ್ ಮಾಡ್ಬೋದು. ಈ ಒಂದು ಮಾಹಿತಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಏನಾದರೂ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಅದನ್ನು ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ನೀವು ಇದಕ್ಕೆ ಸಂಬಂಧಪಟ್ಟಂತೆ ಅಪ್ಡೇಟ್ ಮಾಡಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾಯಿದ್ದೀನಿ. Thank you so much.